ಓಂ ಸಾಯಿರಾಮ್. ನಿನ್ನ ಜೀವನದಲ್ಲಿ ಕೆಲವರು ನೇರವಾಗಿ ಮಾತನಾಡುವ ನಿನಗೆ ಕೆಟ್ಟವಳು ಎಂಬ ಪಟ್ಟ ಕೊಟ್ಟಿರುವರು. ನಿನ್ನೆದುರೇ ನಟಿಸಿ ನಾಟಕೀಯವಾಗಿ ಮಾತನಾಡುವವರು ಈ ಕ್ಷಣಕ್ಕೆ ಎಲ್ಲರಿಗೂ ಒಳ್ಳೆಯವರಂತೆ ಕಾಣುತ್ತಿರುವರು. ಈ ಕ್ಷಣ ನೀನು ಎಲ್ಲರೊಂದಿಗೆ ವಾದ ಪ್ರತಿವಾದದಿಂದ ಖಂಡಿತವಾಗಿಯೂ ಉತ್ತರವನ್ನು ನೀಡಲು ಸಾಧ್ಯವಿಲ್ಲ. ನಿನ್ನ ಒಂದು ಮೌನ ಸಾವಿರ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುವುದು. ಏಕೆಂದರೆ ಮೌನಕ್ಕಿರುವ ಬೆಲೆಯು ಮಾತುಗಳಿಗಿರುವುದಿಲ್ಲ. ನೀನು ಕೆಲವರಿಗೆ ಮುಖ್ಯವಲ್ಲ ಎನ್ನುವ ಸತ್ಯವನ್ನು ಮೊದಲು ಒಪ್ಪಿಕೊ. ನೀನು ಒಪ್ಪಿಕೊಳ್ಳದೆ ಹೋದರೆ ಅದೇ ವಿಷಯವು ಮತ್ತೆ ಮತ್ತೆ ನಿನ್ನ ಮನಸ್ಸಿಗೆ ನೋವು ನೀಡುತ್ತಲೇ ಇರುತ್ತದೆ. ನೀನು ಗೆದ್ದಾಗ ಚಪ್ಪಾಳೆ ತಟ್ಟುವ ಸಂಬಂಧಗಳಿಗಿಂತ ನೀನು ಸೋತಾಗ ನಿನ್ನ ಜೊತೆಯಾಗಿ ನಿಲ್ಲುವ ಸಂಬಂಧಗಳನ್ನು ಎಂದಿಗೂ ದೂರ ಮಾಡಿಕೊಳ್ಳಬೇಡ. ನಿನ್ನ ಭಾವನೆಗಳಿಗೆ ಬೆಲೆ ನೀಡುವ ವ್ಯಕ್ತಿ ನಿನ್ನ ಬದುಕಿನಲ್ಲಿ ಇದ್ದರೆ ಅವರೊಂದಿಗಿನ ನಿನ್ನ ಬದುಕು ಬಂಗಾರದಂತೆ. ಆದರೆ ನಿನ್ನ ಭಾವನೆಗಳನ್ನು ಕಡೆಗಣಿಸುವ ವ್ಯಕ್ತಿಯ ಜೊತೆಗಿನ ಸಂಬಂಧವು ಎಷ್ಟೇ ಸಿರಿತನದಿಂದ ಕೂಡಿದ್ದರೂ ಆ ಬದುಕು ನೋಡುಗರಿಗಷ್ಟೇ ಸಿಂಗಾರವೆನಿಸುವುದು. ಜೀವನದಲ್ಲಿ ನಿನ್ನ ಭಾವನೆಗಳನ್ನು ಹಂಚಿಕೊಳ್ಳುವುದು ತಪ್ಪಲ್ಲ, ಆದರೆ ತಪ್ಪಾದ ವ್ಯಕ್ತಿಗಳ ಜೊತೆ ನಿನ್ನ ಅಮೂಲ್ಯವಾದ ಭಾವನೆಗಳನ್ನು ವ್ಯಕ್ತಪಡಿಸುವುದು ತಪ್ಪು. ನೀನು ನಿಸ್ವಾರ್ಥದಿಂದ ನಿಭಾಯಿಸಿಕೊಂಡು ಬಂದ ಪ್ರತಿಯೊಂದು ಸಂಬಂಧದ ಕೊನೆಯಲ್ಲಿ ನೀನು ಎಲ್ಲರಿಗೂ ದೋಷಿಯಾಗಿಯೇ ಉಳಿಯುವೆ. ಅವಶ್ಯಕತೆ ಮುಗಿದ ಮೇಲೆ ಜನರು ನನ್ನನ್ನೇ ಕಡೆಗಣಿಸುವರು ಎಂದ ಮೇಲೆ ನಿನ್ನ ನಿಯತ್ತಿನ ಪ್ರೀತಿಯ ಪ್ರಾಮಾಣಿಕತೆಯನ್ನು ನೆನೆಯುವರೇನು? ನೋಡುವವರಿಗೆ ನೀನು ತಪ್ಪಾಗಿ ಕಂಡರೂ ನಿನ್ನನ್ನು ಕಾಯುವ ನನಗೆ ನೀನೇನೆಂದು ತಿಳಿದಿರುವುದು. ಅಂದವಾದ ಮುಖವನ್ನು ನೋಡಲು ಎಷ್ಟು ಜನ ಬೇಕಾದರೂ ಸರದಿಯಲ್ಲಿ ನಿಲ್ಲಬಹುದು. ಆದರೆ ಒಂದು ಅಂದವಾದ ಮನಸ್ಸನ್ನು ಅರಿಯಲು ಮತ್ತೊಂದು ಅಂದವಾದ ಮನಸ್ಸಿನಿಂದ ಮಾತ್ರ ಸಾಧ್ಯ. ಯಾರನ್ನು ನಂಬಿ ನೀನು ಭೂಮಿಗೆ ಬಂದಿಲ್ಲ ಎಂದ ಮೇಲೆ ಯಾರನ್ನು ಮೆಚ್ಚಿಸುವ ಅವಶ್ಯಕತೆಯೂ ನಿನಗಿಲ್ಲ. ಏಕೆಂದರೆ ನಿನ್ನನ್ನು ಸ್ವಯಂ ನಾನೇ ಮೆಚ್ಚಿರುವೆ. ನಿನಗಾಗಿ ಒಂದು ಸಣ್ಣ ಸೇತುವೆಯನ್ನು ದಾಟಲು ಸಿದ್ಧರಿಲ್ಲದವರಿಗಾಗಿ ನೀನು ಸಮುದ್ರವನ್ನೇ ಈಜಲು ಹೋಗಬೇಡ. ಪದೇ ಪದೇ ತಮ್ಮ ಅವಶ್ಯಕತೆಗೆ ತಕ್ಕಂತೆ ಬದಲಾಗುವವರ ಮಾತು, ವರ್ತನೆ, ನಡತೆ ಅಂಥ ಸಂಬಂಧಗಳ ಸ್ನೇಹ ನಿನಗೆ ಬೇಡ. ಕೆಲವೊಂದು ಸಂಬಂಧಗಳು ಮುಖವಾಡವಿದ್ದಂತೆ. ನಾನು ನಿನ್ನ ಮುಂದೆ ಬಲು ಬೇಗನೆ ಆ ಮುಖವಾಡವನ್ನು ಬಯಲು ಮಾಡುವೆನು. ನಂಬಿಕೆ ಇಡು. ಒಬ್ಬ ವ್ಯಕ್ತಿ ಕೊಟ್ಟ ನೋವಿನಿಂದ ಸಾವಿರ ಹನಿ ಕಣ್ಣೀರು ಹಾಕಿರುವೆ ಎಂದು ನೊಂದುಕೊಳ್ಳಬೇಡ. ಆ ವ್ಯಕ್ತಿ ಕೊಟ್ಟ ನೋವಿನಿಂದ ನೀನು ಕಲಿತ ಪಾಠ ಮತ್ತು ಅನುಭವಗಳು ಲಕ್ಷಗಟ್ಟಲೆ ಎಂದು ಖುಷಿಪಡು. ಆ ಅನುಭವಗಳೇ ಮುಂದೆ ನಿನ್ನ ಉನ್ನತ ಜೀವನಕ್ಕೆ ಸ್ಫೂರ್ತಿಯಾಗುತ್ತವೆ. ನನ್ನ ಮುಂದೆ ನೀನು ತಲೆಬಾಗು, ನಾನು ಎಂದಿಗೂ ನಿನ್ನನ್ನು ಕೈಬಿಡುವುದಿಲ್ಲ. ಆದರೆ ಕೆಲವು ಸಂಬಂಧಗಳಿಗೆ ನೀನು ಶರಣಾದರೆ ಆ ಸಂಬಂಧಗಳು ನಿನ್ನನ್ನು ಎಂದಿಗೂ ಮೇಲೇಳಲು ಬಿಡುವುದಿಲ್ಲ. ಪ್ರತಿಯೊಂದು ಪಾಪಕ್ಕೂ ಕ್ಷಮೆ ಇರುವುದು. ಹೃದಯದಿಂದ ಮಾಡಿದ ತಪ್ಪಿಗೂ ಪ್ರಾಯಶ್ಚಿತ್ತವಿದೆ. ಪ್ರೀತಿಯಲ್ಲಿ ಉದ್ದೇಶಪೂರ್ವಕವಾಗಿ ಮಾಡಿದ ಮೋಸಕ್ಕೆ ನಿನ್ನ ಈ ಬಾಬಾನಲ್ಲಿಯೂ ಸಹ ಕ್ಷಮೆ ಇಲ್ಲ. ಬುದ್ಧಿಯ ಮೂಲಕ ನೀನು ಜೀವನ ನಡೆಸುವುದು ಹೇಗೆಂದು ಕಲಿ. ಭಕ್ತಿಯ ಮೂಲಕ ಎಲ್ಲರ ಮುಂದೆ ನಿನ್ನ ಜೀವನವು ಅರಳುವಂತೆ ನಾನು ಮಾಡುವೆನು. ನಿನ್ನ ಪ್ರೀತಿ ಪರಿಪೂರ್ಣವಾಗಲು ಇನ್ನೊಬ್ಬ ವ್ಯಕ್ತಿಯೇ ಬೇಕೆಂದಿಲ್ಲ. ನಿನ್ನ ವ್ಯಕ್ತಿತ್ವ ಶುದ್ಧವಾಗಿದ್ದರೆ ಸಾಕು, ನೀನು ನನ್ನ ಪ್ರೀತಿಯಲ್ಲಿ ಪರಿಪೂರ್ಣವಾಗುವೆ. ಬೇರೆಯವರ ಮಾತುಗಳಿಗೆ ಬೆಲೆ ಕೊಡಬೇಡ. ನಿನ್ನ ಕನಸಿಗೆ ನಾನೇ ಸಾಕ್ಷಿ. ಮುಂದೆ ಸಾಗು, ಜಯವು ನಿನ್ನದೇ. ಕೆಲವರು ನಿನ್ನನ್ನು ದಡ್ಡನೆಂದು ಬಿಂಬಿಸುವರು. ನೀನು ಅವನ ಮುಂದೆ ದಡ್ಡನಂತೆಯೇ ಇದ್ದು ಬಿಡು. ಸಮಯವೇ ನೀನೇನೆಂದು ಅವರಿಗೆ ಸಾರಿ ಹೇಳುವಂತೆ ನಾನು ಗೆಲುವನ್ನು ನಿನಗೆ ನೀಡುತ್ತೇನೆ. ನಿನ್ನ ಮಾತುಗಳನ್ನು ಅರ್ಥ ಮಾಡಿಕೊಳ್ಳದವರ ಮುಂದೆ ವ್ಯರ್ಥವಾಗಿ ಮಾತನಾಡುವುದಕ್ಕಿಂತ ನಿನಗೆ ಅರ್ಥವೇ ಆಗದಂತೆ ಮೌನವಾಗಿದ್ದು ಬಿಡು. ಮನಸ್ಸಿಗೆ ನೋವು ಮಾಡುವ ವ್ಯಕ್ತಿಗಳಿಗೆ ನಿನ್ನ ಬೆಲೆ ತಿಳಿಯಬೇಕಾದರೆ ಮೊದಲು ನೀನು ಅವರನ್ನು ನಿರ್ಲಕ್ಷಿಸುವುದನ್ನು ಕಲಿ. ಕೆಲವು ಸಮಯಗಳಲ್ಲಿ ನೀನು ನಿನ್ನ ಭಾವನೆಗಳನ್ನು ನಿಯಂತ್ರಿಸು.
ಏಕೆಂದರೆ ನಿನ್ನ ಜೊತೆಯಲ್ಲಿಯೇ ಸ್ನೇಹಿತರಂತೆ ಕಾಣುವ ವ್ಯಕ್ತಿಗಳೇ ಶತ್ರುಗಳಾಗಿ ನಿನ್ನ ವಿರುದ್ಧವೇ ಅವುಗಳನ್ನು ಬಳಸಬಹುದು. ನಿನ್ನ ಅಮೂಲ್ಯವಾದ ಸಮಯವನ್ನು ಅರ್ಥಪೂರ್ಣವಾದ ನಿನ್ನ ಸಮಯಕ್ಕೆ ಬೆಲೆ ತರುವಂತ ವ್ಯಕ್ತಿಗಳಿಗೆ ಮತ್ತು ಅರ್ಥಪೂರ್ಣವಾದ ಕಾರ್ಯಗಳಿಗೆ ಮೀಸಲಿಡು. ನೆನಪಿರಲಿ, ಪೆಟ್ಟು ತಿಂದಿದ್ದಕ್ಕೆ ನಾನು ಇಂದು ವಿಗ್ರಹವಾಗಿ ನಿನ್ನ ಮುಂದೆ ಇರುವೆ. ಆದರೆ ನನಗೆ ಪೆಟ್ಟು ಕೊಟ್ಟ ಸುತ್ತಿಗೆ ಮಾತ್ರ ಸುತ್ತಿಗೆಯಾಗಿಯೇ ಉಳಿದಿದೆ. ಹಾಗೆ ನಿನಗೆ ನೋವು ಕೊಟ್ಟವರು ಹಾಗೆಯೇ ಉಳಿಯುತ್ತಾರೆ. ನನ್ನಂತೆ ಪೆಟ್ಟು ಉಂಡವರು ಜ್ಞಾನಿಯಾಗುತ್ತಾರೆ. ಯಾವಾಗ ನೀನು ಪ್ರೀತಿಯಲ್ಲಿ ಭಿಕ್ಷೆ ಬೇಡಲು ಶುರು ಮಾಡುವೆಯೋ ಅಂದಿನಿಂದ ನಿನ್ನನ್ನು ಬೇಡಿ ತಿನ್ನುವ ಭಿಕ್ಷುಕನಿಗಿಂತಲೂ ಕೀಳಾಗಿ ನೋಡುವರು. ಒಂದು ವೇಳೆ ಭಿಕ್ಷುಕ ಕೇಳಿದರೆ ಆಹಾರವಾದರೂ ಅವನಿಗೆ ಸಿಗಬಹುದು, ಆದರೆ ನಿನಗೆ ಪ್ರೀತಿ ಎಂದಿಗೂ ಸಿಗುವುದಿಲ್ಲ. ಹಾಗಾಗಿ ನೀನು ಏನನ್ನಾದರೂ ಬೇಡಬೇಕು ಎಂದುಕೊಂಡರೆ ಅದು ನನ್ನಲ್ಲಿ ಮಾತ್ರ ಬೇಡಿಕೋ. ನಾನು ಜಗತ್ತಿನ ಎಲ್ಲ ಪ್ರೀತಿ ಮತ್ತು ಸುಖವನ್ನು ನಿನಗೆ ನೀಡುವೆನು. ನೀನು ಸೋತಿರುವ ಜಾಗದಲ್ಲಿಯೇ ನಾನು ನಿನ್ನನ್ನು ಗೆಲ್ಲಿಸುವೆ. ನಿನ್ನನ್ನು ಅಣುಕಿಸಿ ಅವಮಾನಿಸಿದವರ ಮುಂದೆಯೇ ತಲೆ ಎತ್ತಿ ಮೆರೆಯುವಂತೆ ನಾನು ಮಾಡುವೆ. ನನ್ನ ಭಕ್ತನ ಹಠ ಎಂದರೆ ಅವನಿಗೆ ಬೇಕಾಗಿರುವುದನ್ನು ಪಡೆದು ಮರೆಯುವುದಲ್ಲ. ಎಲ್ಲಿ ಅವನಿಗೆ ಬೆಲೆ ಸಿಗಲಿಲ್ಲವೋ ಅಲ್ಲಿ ಅವನ ಬೆಲೆಯನ್ನು ಸೃಷ್ಟಿಸುವುದೇ ನನ್ನ ನಿಜವಾದ ಭಕ್ತನ ಹಠ. ನೀನು ಯಾರನ್ನೋ ಕಳೆದುಕೊಂಡೆ ಎಂದು ಅಳದಿರು. ನಿನ್ನ ಭಾವನೆಗಳು ಶುದ್ಧವಾಗಿದ್ದರೆ ಅವರೇ ನಿನ್ನನ್ನು ಕಳೆದುಕೊಂಡಂತೆ ಅಳುವರು. ಜನರು ನಿನ್ನನ್ನು ಮುಳುಗಿಸಲು ದಾರಿ ಹುಡುಕುತ್ತಿರಲಿ, ಆದರೆ ನಾನು ನಿನಗೆ ಈಜಿ ದಡ ಸೇರುವುದು ಹೇಗೆಂದು ತಿಳಿಸಿಕೊಡುವೆನು. ಓಂ ಸಾಯಿರಾಮ್.